ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಿವಂಗತ ನಾಗಪ್ಪ ಅರ್ಪಿಸುವ ಆರ್.ವೇದಿಷ್ ಮತ್ತು ಆರ್.ಕನಿಷ್ಕ ನಿರ್ಮಾಣದ ಕೌರವ ವೆಂಕಟೇಶ್ ಚಿತ್ರಕಥೆ, ಸಾಹಸ ಮತ್ತು ನಿರ್ದೇಶನದ ಪೈನಾ ಚಿತ್ರದ ಮುಹೂರ್ತ ಸಮಾರಂಭ ಶ್ರೀ ಮಹಾವರಸಿದ್ಧಿ ವಿನಾಯಕ ದೇವಸ್ಥಾನ, ಸಾಣೆಗುರನಹಳ್ಳಿ, ಬಸವೇಶ್ವರ ನಗರ, 3ನೇ ಹಂತ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಾಯಕರುಗಳಾದ ಡಾಕ್ಟರ್ ಲೀಲಾ ಮೋಹನ್ ಚಿರಾಗ್, ನಾಯಕಿಯರಾದ ಮಧು, ತೃಪ್ತಿ ಬಸವರಾಜ್, ಉಳಿದಂತೆ ಯೋಗರಾಜ್ ಭಟ್, ರಂಗಾಯಣ ರಘು, ಸಾಧು ಕೋಕಿಲ, ಸಾಯಿ ಕೃಷ್ಣ ಇನ್ನು ಮುಂತಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರದ ಕ್ಲಾಪ್ ಅನ್ನ ಜಂಬದ ಹುಡುಗಿ ಖ್ಯಾತಿಯ ಡೇರಿಂಗ್ ಸ್ಟಾರ್ Priya Hassan ಅವರು ನಡೆಸಿಕೊಟ್ರೆ, ಕ್ಯಾಮೆರಾ ಚಾಲನೆಯನ್ನ ಶ್ರೀಮತಿ ಮುನಿಯಮ್ಮ ಅವರು ನಡೆಸಿಕೊಟ್ರು.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರದು ಪೈನಾ ಮೂರನೇ ಚಿತ್ರದ ನಿರ್ದೇಶನ ಇದು ಅವ್ರು ಮಾಡ್ತಾ ಇರೋದು. ಫಸ್ಟು ಲೇಡಿ ಟೈಗರ್ ಮಾಡಿದರು ನನ್ನ ಜೊತೆಗೆ, ನಾನು ಫಸ್ಟು ಡೈರೆಕ್ಷನ್ನು ಮಾಡಿಸಿದ್ದು. ಸೊ ಸೆಕೆಂಡ್ ಕೊಕೇನ್ ಮಾಡಿದ್ದಾರೆ, ಇದು ಮೂರನೇ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾನರ್ ಅವ್ರ ಥರ, ನಮ್ಮ ಫ್ಯಾಮಿಲಿಯವ್ರ ಥರ ಕೌರವ ವೆಂಕಟೇಶ್ ಮಾಸ್ಟ್ರು. ನಂದು ಯಾವುದೇ ಸಿನಿಮಾ ಸ್ಟಾರ್ಟ್ ಆದರೂ ಅವ್ರಿಗೆ ಫೈಟ್ಸು ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ನಾವು ಕೂಡ ಶಾರ್ಟ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಪೈನಾ ಚಿತ್ರಕ್ಕೆ ಒಳ್ಳೇದಾಗಲಿ. ಈ ಪೈನಾ ಚಿತ್ರಕ್ಕೆ ಹಣ ಹಾಕಿರುವಂಥ ನಮ್ಮ ನಿರ್ಮಾಪಕರಿಗೆ ಗೋವಿಂದ ರಾಜು ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಹಣ ವಾಪಸ್ ಬರಲಿ.
ಗೋವಿಂದ ಪಿಕಾಕ್ ಪ್ರೊಡಕ್ಷನ್.
ಯಾಕೆ ಹೇಳ್ತಾ ಇದ್ದೀನಂದರೆ, ಇವತ್ತು ಪ್ರತಿ ನಿರ್ಮಾಪಕರು ಕೂಡ ಸಿನಿಮಾ ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು ಇವಾಗ ಆಗ್ತಾ ಇರೋ ಬಿಸ್ನೆಸ್ ನೋಡಿದ್ರೆ. ಸೊ ಧೈರ್ಯ ಮಾಡಿ ಸಿನಿಮಾಕ್ಕೆ ಹಣ ಹಾಕಿ, ಅದರಲ್ಲೂ ಎಲ್ಲ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದಾರೆ. ಆ ಹೊಸ ಪ್ರತಿಭೆಗಳಿಗೂ ಸಹ ಒಳ್ಳೇದಾಗಲಿ, ಅವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಬೇಗ ಸಿನಿಮಾ ಶೂಟಿಂಗ್ ಫಿನಿಶ್ ಮಾಡಿ ಬೇಗ ತೆರೆ ಮೇಲೆ ಬರಲಿ. ಬಂದಾಗ ಹೇಳಿ, ಬಂದು ಸಿನಿಮಾ ನೋಡ್ತೀನಿ ಮಾಸ್ಟರ್. ಒಳ್ಳೇದಾಗಲಿ, ಆಲ್ the best ಎಲ್ಲರಿಗೂ.
ನಾನು ಮೇಡಮ್ ಅವ್ರನ್ನ ಒಂದು ಮಾತು ಕೇಳಿದ್ದೆ, ಯಾಕೆಂದರೆ ಆಷಾಢ ಇರೋದ್ರಿಂದ ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಷಾಢ ನೆಕ್ಸ್ಟ್ ವೀಕ್ ಆಷಾಢ ಸ್ಟಾರ್ಟ್ ಆಗ್ತದ್ರಿಂದ ನಾನು ಮೇಡಮ್ ಅವ್ರಿಗೆ ಒಂದೇ ಒಂದು ಫೋನಲ್ಲಿ ಕಾಲ್ ಮಾಡಿದೆ. ಯಾಕೆಂದರೆ ನಾನು ಅವ್ರ ಫ್ಯಾಮ್ಲಿ ಫ್ರೆಂಡ್ ಥರ, ಅವ್ರ ಫ್ಯಾಮ್ಲಿಯಲ್ಲಿ ನಾನೊಬ್ಬರು ಅಂದ್ಕೊಳ್ಳಿ. ನಾನು ಅವ್ರು ಫೋನ್ ಮಾಡಿದಾಗ ಅವರು ಯಾವುದಕ್ಕೂ ಇಲ್ಲ ಅಂದೇ ಎಲ್ಲಿ ಯಾವಾಗ ಹೇಳಿ ಅಷ್ಟೇ ಅಂದರು. ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರೋದಕ್ಕೆ ಅವ್ರು ನಾನು ತುಂಬ ಋಣ ಆಗಿರ್ತೀನಿ. ಸೊ ಪೈನಾ ಸಿನಿಮಾ ಇದು ಒಂದು ಹಾರರ್ ಸಿನಿಮಾ. ನಮ್ಮ ಡಾಕ್ಟರ್ ಲೀಲಾ ಮೋಹನ್ ಇಂಟ್ರೊಡಕ್ಷನ್ ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡಬೇಕಾಗಿಲ್ಲ, ಆಲ್ರೆಡಿ ಇಂಟ್ರೊಡಕ್ಷನ್ ಆಗಿಬಿಟ್ಟಿದ್ದಾರೆ. ನಾಯಿದು ಎಚ್ಚರಿಕೆ ಅನ್ನೋದು ಇಂಟ್ರೊಡಕ್ಷನ್ ಆಗಿದ್ದಾರೆ. ನಮ್ಮ ಮೂರ್ನಾಲ್ಕು ಸಿನಿಮಾದಲ್ಲೂ ಮಾಡಿದ್ದಾರೆ. ಹಾಗೆಯೇ ಕೊಕೇನ್ ಸಿನಿಮಾದಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇದರ ಇಂಟ್ರೊಡಕ್ಷನ್ ಸುರಾಗ್ ಅಂತ ಇನ್ನೊಂದು ಹುಡುಗನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಸುರಾಗ್ ಅಂತ ಅವನು ಇದರಲ್ಲಿ ನಾಯಕನಾಗಿ ನಟನಾಗಿ ಮಾಡ್ತಿದ್ದಾರೆ. ಸೊ ಆಮೇಲೆ ನಮ್ಮ ಹೀರೋಯಿನಿಯಾಗಿ ಡೆವಿಲ್ ದೆವ ಇವರೇ. ಇದು ಕಂಟೆಂಟು ತುಂಬ ಚೆನ್ನಾಗಿತ್ತು. ಅಂದರೆ ಆ ಒಂದು ಮಗು ಮೇಲೆ ಹೋಗೋ ಕಂಟೆಂಟು. ಸೊ ಎಲ್ಲರೂ ಮಾಡಿರ್ತಾರೆ, ಬಟ್ ಇದು ಮಗುವಿಂದ ಆಗೋ ಕಂಟೆಂಟಿಂದ ಸೊ ತುಂಬ ಕತೆ ಇದಾಗಿರೋದ್ರಿಂದ ಅದನ್ನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತ್ತೆ ಅಂತ ಅನ್ಕೊತೀನಿ. ಆಮೇಲೆ ಇವಾಗ ನನ್ನ ಬಗ್ಗೆ ಆಲ್ರೆಡಿ ಮಾಸ್ಟರ್ ಹೇಳಿದ್ದಾರೆ, ಆಮೇಲೆ ಸಿನಿಮಾ ಬಗ್ಗೆನೂ ಹೇಳಿದ್ದಾರೆ. ಸೊ ಇದೊಂದು ಸಸ್ಪೆನ್ಸ್, ಒಂದು ಥ್ರಿಲ್ಲರ್ ಹರರ್ ಥರ ಕಂಟೆಂಟ್ ಇರುವಂಥ ಮೂವಿ. ನೀವು ತುಂಬ ಭಯಾನಕವಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ಖಂಡಿತ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾನ ಈಗ ಯಶ್ ಅವರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಅಲ್ಲ, ಪ್ರಪಂಚದಲ್ಲೇ ಕರ್ಕೊಂಡು ಹೋಗಬೇಕು, ತೊಗೊಂಡು ಹೋಗಬೇಕು ಅನ್ನೋ ಲೆವೆಲ್ಗೆ ನಾವು ಸಿನಿಮಾಗಳನ್ನ ತೆಗಿಬೇಕು. And we will plan it according to that also. ಆಮೇಲೆ ನಮ್ಮ ಗೋವಿಂದ್ ಸರು, ಇವರಿಲ್ಲ ಅಂದರೆ ನಮ್ಗೆ ಯಾರೂ ಇಲ್ಲ ನೋಡಿ.
ಹೆಂಗಂತೀರಲ್ಲ, ಹೆಂಗಿಲ್ಲ ಬಿಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಸರ್ ಇಲ್ಲ ಅಂದರೆ ಯಾರೂ ಇಲ್ಲ. ಆಮೇಲೆ master is a back support for us.
ಆ ಥರ ಬಂದು ಸಸ್ಪೆನ್ಸ್, ಯಾಕೆಂದರೆ ಇದರಲ್ಲಿ ಇಬ್ಬರು ನಾಯಕರಿರೋದ್ರಿಂದ ಸೊ ಯಾರು ಡೆವಿಲ್ ಯಾರು ಡೆವಿಲ್ ಇಲ್ಲ ಅನ್ನೋದೇ ಕನ್ಫ್ಯೂಸನ್ ಇರುತ್ತೆ. ಬಟ್ ಸಿನಿಮಾ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಓ ಆ್ಯಕ್ಚುಲಿ is A devil ಅಂತ.
ಇಲ್ಲ ಬಿಡಿ.
ಇಲ್ಲ, ನಾನು ತೆಲುಗು ಕನ್ನಡ ಮಾಡ್ತಾ ಇರೋದು.
ನನ್ನ ಹೆಸರು ಗೋವಿಂದರಾಜು, DSS leader Govindaraj ಅಂತಾರೆ, ದೇವನಹಳ್ಳಿ. ಮಾಸ್ಟರ್ ಹತ್ರ ನನಗೆ 15 ವರ್ಷ, 15 14 ವರ್ಷ, 2007ರಲ್ಲಿ ಬಂದೆ. ನಾನು ಹೆಂಗೆ ಬಂದಿರೋದಂದರೆ, ಒಂದು ಕ್ಲಾಸ್ ಆಗಿ ಅವ್ರ ಫೈಟ್ ಮಾಸ್ಟರ್ ಆಗಿ ನಾನು ಕ್ಲಾಸ್ ಒಂದು ಶಿಷ್ಯನ ಥರ ಬಂದೆ. ನಾನು ಶಿಷ್ಯನ ಥರ ಬಂದಿರೋ ಇವ್ರ ಮಟ್ಟಕ್ಕೆ ತೊಗೊಂಡು ಪ್ರೊಡ್ಯೂಸರ್ ಆಗಿದೆ ಅಂದರೆ ಆ ದೇವ್ರ ಕೃಪೆ ಆಯಿತಾ. ಇವ್ರು ಮೀಟ್ ಆಗಿರೋದು 10 ವರ್ಷ 15 ವರ್ಷ ಆಯಿತು ಮೀಟ್ ಆಗಿ. ನಾನು ಕ್ಲಾಸ್ ಮಾಡಿಸ್ಕೊಂಡು ಒಂದು 2 ವರ್ಷ ಇವ್ರ ಹತ್ರ ಅನುಭವ ಮಾಡಿಸ್ಕೊಂಡು ಫೈಟಿಂಗ್ ಅಲ್ಲಿ ಕಲ್ತ್ಕೊಂಡು ಒಂದು 2 ಸಿನಿಮಾಗೆ ಇದು ಮಾಡಿದ್ದಲ್ಲ ಮಾಸ್ಟರ್, 2 ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಅವಾಗ 2007ರಲ್ಲಿ. ಅವರು ಶಿಷ್ಯನಾಗಿ ಇವಾಗ ಪ್ರೊಡ್ಯೂಸರ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಹಾರರ್ ಫಿಲಮ್ ಅಂದ್ಬಿಟ್ಟು ಚೆನ್ನಾಗಿದೆ, ಪೈನಾ film ಚೆನ್ನಾಗಿದೆ. ಸ್ಟೋರಿ ಎಲ್ಲ ತೊಗೊಂಬಂದು ನೋಡಿದ್ದೀನಿ, ಎಲ್ಲ ಸ್ಟೋರಿ ಎಲ್ಲ ನೋಡಿ ಎಲ್ಲ ಓದಿದ್ದೀನಿ, ಚೆನ್ನಾಗಿದೆ ಮಾಸ್ಟರ್ ಮಾಡೋಣ ಅಂತ ನಾನೊಂದು 2-3 ತಿಂಗಳಿಂದ ಬ್ಯಾಕಲ್ಲಿ ಹೇಳಿದ್ದೆ. ಅವ್ರು ಈ film ಮಾಡ್ಬೇಕು, ಈ film ಸ್ಟೋರಿ ಮಾಡ್ಬೇಕಂತಂದರೆ ಎಲ್ಲ ಥರ ಸಿಚುವೇಶನ್ನು ಎಲ್ಲ ಕಡೆ ಏನೇನು ಆಗ್ತಿದೆ, pina film ದೆವ್ವ ಫಿಲಮ್ಗಳೆಲ್ಲ ಬಂದು ಬಂದು ಅಲ್ಲಿ ಸ್ಟೋ ಬಂದು ಹೋಗ್ಬಿಟ್ಟಿದ್ದಾವೆ. ಇದೊಂಥರ ಲೇಟೆಸ್ಟ್ ಚೆನ್ನಾಗಿದೆ. ಒಂದು ಮಗುವಿಂದ ಹೆಂಗಿದೆ ಅಂದರೆ ಫಿಲಮ್ಮು ಸೂಪರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಿರಾಗ್ ಚಾಲುಕ್ಯ ಅಂತ. ಇವಾಗ ಪೈನಾ ಸಿನಿಮಾ ಮಾಡ್ತಿರೋದು ನಮ್ಮ ಮಾಸ್ಟ್ರು ನೋಡಿ ನಂಗೆ ಚಾನ್ಸ್ ಕೊಟ್ಟಿದ್ದಾರೆ. ಒಳ್ಳೆ ಸಿನಿಮಾ ಇದೆ ಅದು. ಮಾಸ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ. ಮಾಸ್ಟ್ರು ಒಂದೇ ಮಾತು ಹೇಳಿದ್ದು, ಸಿನಿಮಾ ಹಿಟ್ಟಾಗುತ್ತೋ ಸಕ್ಸಸ್ ಆಗುತ್ತೋ ಬೇಡ, ನೀನು ಪರ್ಫಾರ್ಮೆನ್ಸ್ ಕೊಡು ಸಿನಿಮಾದಲ್ಲಿ, ನೀನೇನು ಮಾಡ್ತಿದ್ಯಾ ಅದನ್ನು ಚೆನ್ನಾಗಿ ಮಾಡು, ನೀನು ಒಂದು ಸಿನಿಮಾ ಮಾಡು, ನಾನು 100 ಸಿನಿಮಾ ತೊಗೊಂಡೋಗಿ ಬಿಡ್ತೀನಿ ಅಂತ ಮಾಸ್ಟ್ರು ನನಗೆ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಮಾಸ್ಟ್ರು ಹಂಗೆ ತೊಗೊಂಡೋಗ್ಲಿ.
ಆಮೇಲೆ ಆಗಸ್ಟ್ 15 ತೆಲುಗು ಸಿನಿಮಾ ಮಾಡ್ತಾಯಿದ್ದೀನಿ ಒಂದು, ಅದು ಬಿಗ್ ಲಾಂಚ್ ಆಗುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಕ್ಯಾರೆಕ್ಟರು ಅದೇ ಹೀರೋ ಕ್ಯಾರೆಕ್ಟರು. ಮಾಸ್ಟ್ರು ಸರಿಯಾಗಿ ಏನು ಹೇಳಿಲ್ಲ ನನಗೆ. ನನ್ನ ಮಾಸ್ಟ್ರು ಏನು ಹೇಳೇ ಇಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ. ನೀನು ಹೀರೋ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡು ಅಂತ ಹೇಳಿದ್ದಾರೆ. Suspense character.
ಅದೇ ಯೋಗರಾಜ್ ಭಟ್ಟು, ಸಾಧು ಕೋಕಿಲ, ರಂಗಣ್ಣ. ಕಾಮಿಡಿ ಇಲ್ಲ, ಒಂದು is serious comedy ಆರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ. ಹೊಸ ಪರಿಚಯ ಗೊತ್ತಾಗುತ್ತೆ, ಕಷ್ಟ ಆಗ್ಬೋದು, ಬಟ್ ಆದರೂ ಎಕ್ಸೆಪ್ಟ್ ಮಾಡ್ತಿರೋ ಅನ್ನೋ ನಂಬಿಕೆ. ನಮ್ಮ ಕೌರವ ವೆಂಕಟೇಶ್ ಸರ್ಗೆ ಫಸ್ಟ್ thanks ಹೇಳಬೇಕು, ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕಂದ್ರೆ ಸರ್ ಸಪೋರ್ಟ್ ಮೇಲೆ ಹೊಸ ಏನೋ ಏನೋ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ <laughs> ಸರ್ ಹೇಳ್ದಾಗೆ ನಂದು ಡೆವಿಲ್ ಕ್ಯಾರೆಕ್ಟರ್ ಆ್ಯಕ್ಚುಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುಶ್ರೀ ಅಂತ. ಇದು ನಂದು ಹೀರೋಯಿನ್ ಆಗಿ ಎರಡನೇ ಸಿನಿಮಾ. ಮಾಸ್ಟರ್ ನನಗೆ 3 ಇಯರ್ಸಿಂದ ಗೊತ್ತು. ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ, ಅಲ್ಲಿ ಮಾಸ್ಟರ್ ಕಣ್ಣಿಗೆ ಬಿದ್ದೆ. ಇದು ಸರ್ ಹೇಳಿರೋದ್ರಿಂದ ನನಗೆ ಮಾಸ್ಟರ್ ಎರಡನೇ ಸಿನಿಮಾ. ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡೋದಂತ ಅಂದರೆ, ಹೊಸ ಕಲಾವಿದ್ರನ್ನ ಬೆಳೆಸಿ ಮತ್ತು ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ. ತುಂಬ ಭಯ ಆಗ್ತಿದೆ ಸಿನಿಮಾ ಇಂಡಸ್ಟ್ರಿ. ನನ್ನ ಕನ್ನಡ ನೆನೆಸ್ಕೊಂಡ್ರೆ ನಾವೆಲ್ಲ ಏನೇನೋ ಕನ್ಸು ಕಟ್ಕೊಂಡು ಬಂದಿರ್ತೀವಿ ಹೊಸಬ್ರಾಗಿ. ಏನು ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋದೇ ಭಯ ಆಗುತ್ತೆ. ಮ್ಯಾಮ್ ಹೇಳ್ದಂಗೆ ಗುಂಡಿಗೆ ಬೇಕು ಕನ್ನಡ ಸಿನಿಮಾ ಇವಾಗ ಮಾಡಬೇಕು ಅಂತ.
ಯಾಕೆಂದ್ರೆ ನಾನು ಕತೆ ಹೇಳ್ಬೇಕಾದ್ರೆ ಬೇರೆ ಕಡೆ ಕತೆ ಹೇಳ್ಬಿಡ್ತಾರೆ. ಆ ಮಾಸ್ಟರ್ ಪಿಕ್ಚರ್ ಬಿಟ್ಟು ಕತೆ ಸರ್ ಮಾಡ್ತಾರೆ, ಯಾರಿಗೂ ನಾನು ಕತೆ ರಿವೀಲ್ ಮಾಡಿಲ್ಲ.
ಅದಕ್ಕೋಸ್ಕರ ನಮ್ಗೆ ಏನು ಹೇಳಿಲ್ಲ. ನಮ್ಮ ಮಾಸ್ಟರು ಬಂದು ಮಾಡಬೇಕಷ್ಟೇ ಅಂತ ಆರ್ಡ್ರ್ ಮಾಡ್ತಾರೆ. ಬಟ್ ನೋಡೋಣ ಏನಾಗುತ್ತೆ. ಸೊ ನಿಮ್ಮೆಲ್ಲರೂ ಸಪೋರ್ಟು ನಮ್ಗೆ ಹಿಂಗೆ ಇರಬೇಕು. Thank you so much.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.